ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಅಡಿಯಲ್ಲಿ ಮನೆಯ ಚಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಲು ಸರ್ಕಾರದಿಂದ ಸಬ್ಸಿಡಿ ಲಭ್ಯವಾಗಲಿದ್ದು, ಕಡಿಮೆ ಬಡ್ಡಿಗೆ ಸಾಲ ಸೌಲಭ್ಯವೂ ಸಿಗಲಿದ್ದು, ಈ ಯೋಜನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಕಡೂರು ಪಟ್ಟಣದಲ್ಲಿ ಸೆಲ್ಕೋ ಸೋಲಾರ್ ಚಿಕ್ಕಮಗಳೂರು ವತಿಯಿಂದ ಪ್ರಾತ್ಯಕ್ಷಿಕತೆ ನಡೆಯಿತು. ಸೆಲ್ಕೋ ಸೋಲಾರ್ ದಯಾನಂದ್ ಅವರು ಮಾತನಾಡಿ, ಪ್ರತಿ ಮನೆ ಮನೆಯಲ್ಲಿ ಸೌರ ವಿದ್ಯುತ್ ಘಟಕ ಸ್ಥಾಪನೆ, ವಿದ್ಯುತ್ ಉತ್ಪಾದನೆಯಲ್ಲಿ ಕ್ರಾಂತಿಕಾರಿ ಪರಿವರ್ತನೆಗಾಗಿ ಪಿಎಂ ಸೂರ್ಯಘರ್ನಲ್ಲಿ ನೋಂದಾಯಿಸಿ ಸೌರ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬಿ ಬದುಕು ನಿಮ್ಮದಾಗಿಸಿಕೊಳ್ಳಿ ಎಂದರು.
ನಮಸ್ಕಾರ, ನನ್ನ ಹೆಸರು ದಯಾನಂದ್ ಅಂತೇಳಿ, ಸೀನಿಯರ್ ಮ್ಯಾನೇಜರ್ ಸೆಲ್ಕೋ ಸೋಲಾರ್ ರೈಟ್ private limited, Chikkamagaluru. ನಾವು ಇವತ್ತು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯ ಬಗ್ಗೆ ಕಡೂರು ತಾಲೂಕಲ್ಲಿ ಅರಿವನ್ನು ಮೂಡಿಸ್ತಿದ್ದೇವೆ. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಿಂದ ಜನಗಳಿಗೆ ಸಬ್ಸಿಡಿ ಅಮೌಂಟು, ಸಬ್ಸಿಡಿ ಯಾವ ಥರ ಸಿಗುತ್ತೆ, ಇದನ್ನು ಇದು ಹಾಕಿದ್ರಿಂದ ಏನು ಉಪಯೋಗ, ಇದರ ಬಗ್ಗೆ ಇವತ್ತು ನಾವು ಕಡೂರು ತಾಲೂಕಿನಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ನಾವು ಹೋದ ತಿಂಗಳು ಚಿಕ್ಕಮಗಳೂರು ತಾಲೂಕಿನಲ್ಲಿ ಆಜಾದ್ ಪಾರ್ಕಲ್ಲಿ ನಾವು ಮೂರು ದಿನದ ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಚಿಕ್ಕಮಗಳೂರು ಕಡೂರು ತಾಲೂಕಲ್ಲಿ ಮಾಡ್ತಿದ್ದೇವೆ. ಇದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ನಾವು ಪ್ರತಿ ತಿಂಗಳಲ್ಲಿ ಎರಡೆರಡು ದಿನ ಈ ಥರ ಕಾರ್ಯಾಗಾರವನ್ನು ಮಾಡಿ ಜನಗಳಿಗೆ ಸೋಲಾರ್ನ ಅವೇರ್ನೆಸ್ಸನ್ನು ಕೊಟ್ಟು ಸೋಲಾರಿಂದ ಏನೇನು ಉಪಯೋಗಗಳಾಗುತ್ತೆ ಅಂತ ಹೇಳುವಂಥ ಒಂದು ಒಂದು ಅವೇರ್ನೆಸ್ಸನ್ನು ಕೂಡ ನಾವಿಲ್ಲಿ ಕೊಡ್ತಾ ಇದ್ದೇವೆ.
ಅಂತ ಸೆಲ್ಕೋ ಸೋಲಾರ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ಕಡೂರಿನಲ್ಲಿ ಸೂರ್ಯಘರ್ ಯೋಜನೆ ಬಗ್ಗೆ ಡೆಮೋ ಮಾಡಿರ್ತೀವಿ. ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಕಡೂರು ತಾಲೂಕಲ್ಲಿ ಸಿಕ್ಕಿದೆ. ಯಾಕೆಂತಂದ್ರೆ ಕಡೂರು ತಾಲೂಕಲ್ಲಿ ಹೆಚ್ಚಾಗಿ ಬಿಸಿಲು ಬೀಳೋದ್ರಿಂದ ಇಲ್ಲಿನ ಸೂರ್ಯ ಇಲ್ಲಿ ವಿದ್ಯುತ್ ಬಿಲ್ ಕೂಡ ನಿಮ್ಮ ಎಲ್ಲರಿಗೂ ಕೂಡ ಕಡಿಮೆ ಆಗುವಂಥ ಅವಶ್ಯಕತೆ ಇರೋದ್ರಿಂದ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಈ ಸೂರ್ಯಘರ್ ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡು, ಮಾಹಿತಿ ತಿಳ್ಕೊಂಡು ಸೂರ್ಯಘರ್ನ ಅಳವಡಿಸ್ಕೊಳ್ಳೋದು ಎಲ್ಲರಿಗೂ ಉತ್ತಮ ಅಂತ ಹೇಳಲಿಕ್ಕೆ ಬಯಸ್ತೇನೆ.